ನಾಮಧಾರಿ ಬಾಂಧವರ ಮನೆಗೆ ಜನಪದ ಸಾಹಿತ್ಯ ನಡಿಗೆ ವಿಶೇಷ ಕಾರ್ಯಕ್ರಮ ಇಂದು ಕುಮಟಾದ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಶ್ರೀ ರೋಹಿದಾಸ್ ನಾಯ್ಕರವರ ಮನೆಯಿಂದ ಪ್ರಾರಂಭಿಸಲಾಯಿತು.
ಸುಮುಖಾನಂದ ಜಳೋಳಿಯವರು ನನ್ನ ಆತ್ಮೀಯ ಸ್ನೇಹಿತರು. ಅವರು ಈ ಸಾಹಿತ್ಯದ ಗೀಳನ್ನು ಹಚ್ಚಿಕೊಂಡ ಮೇಲೆ ಜಾನಪದ ಸಾಹಿತ್ಯದಲ್ಲಿ ಸಾಕಷ್ಟು ಕೃಷಿಗಳನ್ನು ಅವರು ಮಾಡ್ತಾ ಇರೋದ್ರಿಂದ, ಅದರಲ್ಲೂ ನಮ್ಮ ನಾಮಧಾರಿ ಸಮಾಜದ ಬಗ್ಗೆ ಅನೇಕ ಲೇಖಕರು ಲೇಖನಗಳನ್ನು ಬರೆದಿರೋದನ್ನು ಸಂಗ್ರಹಿಸಿ ಜನರಿಗೆ ಅಥವಾ ಲೇಖಕರಿಗೆ ತಲುಪಿಸುವಂಥ ಕೆಲಸವನ್ನು ಯಾರೂ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ. ಕಾರಣ, ಆರ್ಥಿಕ ನೆರವನ್ನು ಕೊಡುವಂಥ ದೊಡ್ಡ ಜನ ನಮ್ಮಲ್ಲಿ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಈ ಪುಸ್ತಕ ಅಭಿಯಾನವನ್ನು ನಾವು ಮಾಡಿಕೊಂಡು ಆಸಕ್ತರಿಗೆ ಈ ಪುಸ್ತಕಗಳನ್ನು ಹಂಚುವ ದಿಶೆಯಲ್ಲಿ ಮತ್ತು ಸಂಗ್ರಹದ ದೃಷ್ಟಿಯಲ್ಲಿ ಇದೊಂದು ಅಪರೂಪವಾದಂಥ ಒಂದು ಸಂಗ್ರಹ ಸಾಹಿತ್ಯ. ಇದರ ಕುರಿತು ಸಾಕಷ್ಟು ಜನರು ಅಧ್ಯಯನ ಮಾಡಿ ಸಾಕಷ್ಟು ಜಾನಪದ ಸಾಹಿತ್ಯವನ್ನು ರಚಿಸಿದ್ದಾರೆ. ಅವೆಲ್ಲವನ್ನೂ ಸಂಗ್ರಹಿಸಿ ಗ್ರಂಥ ರೂಪದಲ್ಲಿ ನಮಗೆ ಅದನ್ನು ಕೊಡಲು ಉದ್ಯುಕ್ತರಾದಂಥ ಸುಮುಖಾನಂದ ಜಳವಳ್ಳಿಯವರ ಈ ಕೆಲಸ, ಅವರ ತಂಡ PR Naik ಅವರು, ವಿನಾಯಕ್ ನಾಯ್ಕ್ ಮತ್ತು ಅನೇಕ ಜನ ಸೇರಿ ಇಂಥ ಒಂದು ಅಭಿಯಾನವನ್ನು ಇದನ್ನು ಪ್ರಾರಂಭಿಸಿಕೊಂಡಿದ್ದರಿಂದ ಇದಕ್ಕೆ ಪ್ರೋತ್ಸಾಹ ಕೊಡೋ ದೃಷ್ಟಿಯಲ್ಲಿ ನಾವೆಲ್ಲ ಮುಂದಾಗಬೇಕು ಅಂತ ಹೇಳೋದು ನನ್ನ ಅಪೇಕ್ಷೆ. ಹೀಗಾಗಿ ಇಂದು ಈ ಮಾಲಿಕೆಯಲ್ಲಿ ನನಗೆ ಸದ್ಯ ಮಟ್ಟಿಗೆ ಬೀಗ ನಾಯಕರದ್ದು ಬರೆದಿದ್ದಂಥದ್ದು ಮತ್ತು ಡಾಕ್ಟರ್ NR Naik ಅವರು ಬರೆದಿದ್ದಂಥದ್ದು, ಡಾಕ್ಟರ್ LR Hegde ಅವರು ಬರೆದಂಥದ್ದು, ಅವರು ಊರು ಊರು ಸುತ್ತಿ ಮನೆ ಮನೆ ಸುತ್ತಿ ಇದರ ಬಗ್ಗೆ ಅತ್ಯಂತ ಪರಿಶ್ರಮ ವಹಿಸಿ ಶ್ರಮ ವಹಿಸಿ ತಂದಂಥ ಸಾಹಿತ್ಯ ಅದು ಎಲ್ಲೆಲ್ಲೋ ಹೋಗುವ ಬದಲು ಅದನ್ನೆಲ್ಲ ಶ್ರಮಪಟ್ಟು ಸಂಗ್ರಹಿಸಿ ನಮ್ಮ ಸುಮುಖಾನಂದ ಜಳವಳ್ಳಿಯವರು ಇದೊಂದು ಅತ್ಯಂತ ಅಪರೂಪದ ಒಂದು ಕೆಲಸವನ್ನು ನಾವು ಮಾಡಿರೋದ್ರಿಂದ ಅವರಿಗೆ ನಾವು ಈ ಅಭಿಯಾನದ ಮೂಲಕ ಪ್ರೋತ್ಸಾಹವನ್ನು ಕೊಡಿಸಬೇಕು. ಮುಂಬರುವ ದಿನಗಳಲ್ಲಿ ಇಂಥ ಅನೇಕ ಕೆಲಸವನ್ನು ಅವರು ಹಮ್ಮಿಕೊಳ್ಳಲು ಅವರಿಗೆ ಸಹಾಯ ಆಗೋದ್ರಿಂದ ಅವರಿಗೆ ನೆರವು, ಪ್ರೀತಿ ಮತ್ತು ಮುಖ್ಯವಾಗಿ ಆರ್ಥಿಕ ಸಹಾಯವನ್ನು ನಾವು ಮಾಡಲೇಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಇವತ್ತು ಎಲ್ಲವನ್ನೂ ಉಪದೇಶವನ್ನು ಮಾಡ್ಬೋದು, ಉಪದೇಶವನ್ನು ಮಾಡುವಷ್ಟನ್ನು ಆರ್ಥಿಕ ಸಹಾಯವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಪುಸ್ತಕ ಪ್ರಕಟಣೆ ಅಂತ ಹೇಳುವಂಥ ಅತ್ಯಂತ ಕ್ಲಿಷ್ಟವಾದ ಕೆಲಸ. ಅದನ್ನು ಮಾಡಬೇಕಾಗಿದ್ರೆ ಸಂಪತ್ತು ಬೇಕು. ಇವರು ನಮ್ಮ ಸುಮುಖಾನಂದ ಜಳವಳ್ಳಿ, ನಮ್ಮ PR Nayak ಇವರು ಯಾರೂ ಸಂಪತ್ತನ್ನು ಹೊಂದಿದಂಥವರಲ್ಲ. ಇದೊಂದು ಈ ಹವ್ಯಾಸವಾಗಿ ತಮ್ಮಲ್ಲಿ ಉಳಿದಂಥ ಉಳಿತಾಯದ ಹಣಗಳನ್ನೆಲ್ಲ ಇದಕ್ಕಾಗಿ ವ್ಯಯ ಮಾಡ್ತಿರುವಂಥ ಒಂದು ವಿಷಯ ಶ್ಲಾಘನೀಯವಾದದ್ದು. ಅದಕ್ಕಾಗಿ ನಾವೆಲ್ಲ ಸೇರಿ ಅವರಿಗೆ ಉತ್ತೇಜನ ಕೊಡೋಣ ಅಂತ ನನ್ನ ಅಪೇಕ್ಷೆ.